ಓಂ ಗುರುಭ್ಯೋಂ ನಮಃ. ಶ್ರೀ ದುರ್ಗಾ ಪರಮೇಶ್ವರಿ ದೇವಿ ನಮೋ ನಮಃ. ನಮಸ್ಕಾರ ವೀಕ್ಷಕರೇ, ಶ್ರೀ ಕ್ಷೇತ್ರ ಸಿಗಂದೂರು ಚೌಡೇಶ್ವರಿ ಜ್ಯೋತಿಷ್ಯಾಲಯ ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಪಂಡಿತ್ ದುರ್ಗಾ ಪ್ರಸಾದ್. ವೀಕ್ಷಕರೇ, ಇವತ್ತಿನ ದಿನ ಈ ವಿಡಿಯೋದಲ್ಲಿ ವೀಕ್ಷಕರೇ, ಯಾರು ನಿಮ್ಮಿಂದ ದೂರ ಆಗಿದ್ರೆ, ಯಾರು ನಿಮ್ಮ ಮಾತು ಕೇಳ್ತಾ ಇರಲ್ಲ, ಅಥವಾ ಗಂಡ ಆಗಿರ್ಬೋದು ಹೆಂಡತಿ ಆಗಿರ್ಬೋದು, ಜಗಳವಾಡಿ ದೂರ ಆಗಿದ್ರೆ, ಪ್ರೀತಿಸಿದವರು ದೂರ ಆಗಿದ್ರೆ ವೀಕ್ಷಕರೇ, ಅಥವಾ ಪ್ರೀತಿಯಲ್ಲಿ ಮೋಸ ಹೋಗಿದ್ರೆ, ಅಥವಾ ಪ್ರೀತಿಸ್ತಾ ಇರ್ತೀರ, ಯಾರಾದ್ರೂ ಮೂರನೇ ವ್ಯಕ್ತಿಯಿಂದ ನಿಮ್ಮ ನಿಮ್ಮ ಪ್ರೀತಿಗೆ ಹಸ್ತಕ್ಷೇಪ ಮಾಡ್ತಾ ಇದ್ರೆ, ಅಥವಾ ದಾಂಪತ್ಯ ಜೀವನದಲ್ಲಿ ಯಾರಾದ್ರೂ ಕಿರಿಕಿರಿ ಮಾಡ್ತಾ ಇದ್ರೆ ವೀಕ್ಷಕರೇ, ಅವರನ್ನು ಸುಲಭ ರೀತಿಯಲ್ಲಿ ನೀವು ಅಂದುಕೊಂಡ ದಾರಿಗೆ ಬರೋ ರೀತಿಯಲ್ಲಿ ವೀಕ್ಷಕರೇ ಹೇಗೆ ಸುಲಭ ರೀತಿಯಲ್ಲಿ ವಶೀಕರಣ ಮಾಡ್ಕೋಬಹುದು ಅಂತ ವೀಕ್ಷಕರೇ ಇವತ್ತಿನ ದಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ ವೀಕ್ಷಕರೇ. ಅದಕ್ಕೂ ಮುನ್ನ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹತ್ತು ಹಲವಾರು ಸಮಸ್ಯೆ ಏನೇ ಇರಲಿ ವೀಕ್ಷಕರೇ ಪರಿಹಾರ ತಿಳ್ಕೊಳ್ಳೋದಕ್ಕೆ ಈ ಕೂಡಲೇ ಈ ಡಿಸ್ಪ್ಲೇಲಿ ಕಾಣ್ತಿರೋ ನನ್ನ ನಂಬರ್ಗೆ ಕರೆ ಮಾಡಿ ಅಂತ ಹೇಳ್ತಾ ವೀಕ್ಷಕರೇ, ಹೇಗೆ ಸುಲಭ ರೀತಿಯಲ್ಲಿ ವಶೀಕರಣ ಮಾಡ್ಕೋಬಹುದು ಅಂತ ವೀಕ್ಷಕರೇ ಇವತ್ತಿನ ದಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ವೀಕ್ಷಕರೇ ಒಂದು ನಿಂಬೆಹಣ್ಣನ್ನು ತಗೊಳ್ಳಿ. ನಿಂಬೆಹಣ್ಣಿಗೆ ವೀಕ್ಷಕರೇ ಮೇಲ್ಭಾಗ ಹಾಗೂ ಕೆಳಭಾಗಕ್ಕೂ ಸ್ವಸ್ತಿಕ್ ಚಿಹ್ನೆಯನ್ನು ಬರ್ ಬರ್ಕೊಳ್ಳಿ ಇದು ಈ ರೀತಿಯಲ್ಲಿ. ಮಧ್ಯಭಾಗದಲ್ಲಿ ವೀಕ್ಷಕರೇ ಮಂತ್ರ ಬೀಜಾಕ್ಷರಿ, ಮೂರು ಮಂತ್ರ ಬೀಜಾಕ್ಷರಿಗಳನ್ನ ರಚನೆ ಮಾಡ್ಕೊಳ್ಳಿ ಈ ರೀತಿಯಲ್ಲಿ. ಓಂ ಹೀಂ ಕ್ಲೀಂ ಈ ಮೂರು ಮಂತ್ರ ಬೀಜಾಕ್ಷರಿಗಳನ್ನ ರಚನೆ ಮಾಡಿಕೊಂಡ ನಂತರ ವೀಕ್ಷಕರೇ ಎರಡು ತುಳಸಿ ಎಲೆಯನ್ನು ತೊಳಗು ತಗೊಳ್ಳಿ. ಎರಡು ತುಳಸಿ ಎಲೆಯಲ್ಲಿ ವೀಕ್ಷಕರೇ ನಿಮ್ಮ ಹೆಸರು ಹಾಗೂ ನೀವು ಯಾರನ್ನು ವಶೀಕರಣ ಮಾಡ್ಕೋಬೇಕು ಅನ್ಕೊಂಡಿರ್ತೀರ ಅವರ ಹೆಸರನ್ನು ಬರ್ಕೋಬೇಕಾಗುತ್ತೆ ಈ ರೀತಿಯಲ್ಲಿ. ಉದಾಹರಣೆಗೆ ನಾನು ಎರಡು ಹೆಸರನ್ನು ತಗೊಂತಾ ಇದ್ದೀನಿ ವೀಕ್ಷಕರೇ. ಒಂದು ಮನು, ಇನ್ನೊಂದು ವೀಕ್ಷಕರೇ ವಿದ್ಯಾ ಅನ್ನೋ ಹೆಸರನ್ನ ತಗೊಂತಾ ಇದ್ದೀನಿ. ಹೀಗೆ ವೀಕ್ಷಕರೇ ನೀವು ನಿಮ್ಮ ಹೆಸರು ಹಾಗೂ ನೀವು ಇಷ್ಟಪಟ್ಟಂತಹ ಅಥವಾ ವಶೀಕರಣ ಮಾಡ್ಕೋಬೇಕು ಅನ್ಕೊಂಡಿರ್ತೀರಲ್ಲ ಅವರ ಹೆಸರನ್ನು ಈ ರೀತಿ ಬರ್ಕೋಬೇಕಾಗುತ್ತೆ ವೀಕ್ಷಕರೇ. ನಂತರದಲ್ಲಿ ವೀಕ್ಷಕರೇ ನಿಂಬೆಹಣ್ಣನ್ನು ಎರಡು ಭಾಗ ಮಾಡ್ಕೊಳ್ಳಿ. ಈ ಬರೆದಿರುವಂತ ನಿಂಬೆಹಣ್ಣನ್ನು ಎರಡು ಭಾಗ ಮಾಡ್ಕೊಳ್ಳಿ ಈ ರೀತಿಯಲ್ಲಿ. ಹೀಗೆ ವೀಕ್ಷಕರೇ ನಿಂಬೆಹಣ್ಣನ್ನು ಎರಡು ಭಾಗ ಮಾಡಿಕೊಂಡ ನಂತರ ವೀಕ್ಷಕರೇ ಆ ನೀವು ತುಳಸಿ ಎಲೆಯನ್ನು ವೀಕ್ಷಕರೇ ಒಂದೊಂದು ಭಾಗಕ್ಕೂ ಆ ಎರಡು ತುಳಸಿ ಎಲೆಯನ್ನು ಇಡಬೇಕಾಗುತ್ತೆ ಈ ರೀತಿಯಲ್ಲಿ.
ಹೀಗೆ ವೀಕ್ಷಕರೇ ನೋಡ್ತಾ ಇದ್ದೀರಾ, ಈ ರೀತಿಯಲ್ಲಿ ಎರಡೂ ಭಾಗಕ್ಕೂ ಎರಡು ಇಟ್ಟ ನಂತರ ವೀಕ್ಷಕರೇ ಎರಡೂ ಭಾಗಕ್ಕೂ ಒಂದೊಂದು ಲವಂಗವನ್ನು ಚುಚ್ಚಬೇಕಾಗುತ್ತೆ ಈ ರೀತಿಯಲ್ಲಿ. ಹೀಗೆ ವೀಕ್ಷಕರೇ ಎರಡೂ ಹೆಸರನ್ನು ಬರ್ಕೊಂಡ ನಂತರ ವೀಕ್ಷಕರೇ ಎರಡೂ ಭಾಗಕ್ಕೂ ಈ ರೀತಿಯಲ್ಲಿ ಒಂದೊಂದು ಲವಂಗವನ್ನು ಚುಚ್ಚಬೇಕಾಗುತ್ತೆ. ನಂತರದಲ್ಲಿ ವೀಕ್ಷಕರೇ ಸ್ವಲ್ಪ ಉಪ್ಪನ್ನು ತಗೊಳ್ಳಿ. ಈ ರೀತಿಯಲ್ಲಿ ಉಪ್ಪು ಹಾಗೂ ವೀಕ್ಷಕರೇ ಕೆಂಪು ಕುಂಕುಮವನ್ನು ಬೆರೆಸಿ ಅದಕ್ಕೆ ಈ ರೀತಿಯಲ್ಲಿ ಈ ರೀತಿ ಉಪ್ಪನ್ನು ವೀಕ್ಷಕರೇ ಎರಡೂ ಭಾಗಕ್ಕೂ ಈ ಉಪ್ಪನ್ನು ಹಾಕಬೇಕಾಗುತ್ತೆ. ಈ ರೀತಿಯಲ್ಲಿ ಇದರ ಮೇಲೆ ಹೆಸರು ಬರೆದಿರುವಂತಹ ತುಳಸಿ ಎಲೆ ಹಾಗೂ ನಿಂಬೆಹಣ್ಣಿನ ಮೇಲೆ ಎರಡೂ ಭಾಗಕ್ಕೂ ಈ ರೀತಿಯಲ್ಲಿ ಉಪ್ಪನ್ನು ಹಾಕಬೇಕಾಗುತ್ತೆ. ಹೀಗೆ ವೀಕ್ಷಕರೇ ಇಷ್ಟು ಮಾಡಿ ನೋಡಿ ವೀಕ್ಷಕರೇ, ನೀವು ಯಾರಿಂದ ದೂರ ಆಗಿರ್ತೀರ, ಯಾರು ನಿಮ್ಮನ್ನು ದೂರ ಮಾಡಿರ್ತಾರೆ ವೀಕ್ಷಕರೇ, ಅವರಾಗೋರೇ ನಿಮ್ಮ ಬಳಿ ಬರ್ತಾರೆ. ನೀವೇ ನೀವು ಹೋಗೋದು ಬೇಡ, ಫೋನ್ ಮಾಡೋದು ಬೇಡ, ಕರೆಯೋದು ಬೇಡ ವೀಕ್ಷಕರೇ. ಅವರಾಗೋರೇ ನಿಮ್ಮ ಹತ್ರ ಬರ್ತಾರೆ, ಪ್ರೀತಿ ವಿಶ್ವಾಸದಿಂದ ಇರ್ತಾರೆ. ಒಂದು ದಿನಕ್ಕಾಗ್ಲಿ ಎರಡು ದಿನಕ್ಕಾಗ್ಲಿ ಅಲ್ಲ ವೀಕ್ಷಕರೇ, ಶಾಶ್ವತವಾಗಿ ಕೊನೆಯವರೆಗೂ ನಿಮ್ಮ ಜೊತೆ ಇರ್ತಾರೆ ವೀಕ್ಷಕರೇ. ಮಾಡಿ ನೋಡಿ ವೀಕ್ಷಕರೇ. ಹಾಗೆ ವೀಕ್ಷಕರೇ ಇಷ್ಟು ಸಂಪೂರ್ಣವಾಗಿ ಮಾಡಿದ ನಂತರ ವೀಕ್ಷಕರೇ ಇದನ್ನು ಸಂಪೂರ್ಣವಾಗಿ ನೀರಿಗೆ ಬಿಡಬೇಕಾಗುತ್ತೆ, ಅಥವಾ ಇಲ್ಲ ಅಂದ್ರೆ ವೀಕ್ಷಕರೇ ಭೂಮಿಯಲ್ಲಿ ಮುಚ್ಚಾಕಬೇಕಾಗುತ್ತೆ. ಮುಚ್ಚಾಕುವಂತ ಸಂದರ್ಭದಲ್ಲಿ ವೀಕ್ಷಕರೇ ಒಂದು ಹಿಡಿ ಮೊದಲಿಗೆ ವೀಕ್ಷಕರೇ ಒಂದು ಮುಷ್ಟಿಯಷ್ಟು ಉಪ್ಪನ್ನು ಹಾಕಿ ನಂತರ ಇವೆರಡು ಹಾಕಿ ಮುಚ್ಚಬೇಕಾಗುತ್ತೆ ವೀಕ್ಷಕರೇ. ಒಂದು ಹರಿಯುವಂತ ನದಿಗೆ ಬಿಡಬೇಕು ಬಿಡಬೇಕಾಗುತ್ತೆ, ಇಲ್ಲ ಅಂದ್ರೆ ವೀಕ್ಷಕರೇ ಮುಚ್ಚಬೇಕಾಗುತ್ತೆ. ಮಣ್ಣಲ್ಲಿ ಹಾಕಿ ಮುಚ್ಚಿ ಮುಚ್ಚುವಂತ ಸಂದರ್ಭದಲ್ಲಿ ವೀಕ್ಷಕರೇ ಮೊದಲು ಒಂದು ಒಂದು ಮುಷ್ಟಿಯಷ್ಟು ಉಪ್ಪನ್ನು ಹಾಕಿ ನಂತರದಲ್ಲಿ ಮುಚ್ಚಬೇಕಾಗುತ್ತೆ ವೀಕ್ಷಕರೇ. ಮಾಡಿ ನೋಡಿ ವೀಕ್ಷಕರೇ, ಫಲಿತಾಂಶ ಯಥಾವತ್ತಾಗಿ ನೀವೇ ನೋಡ್ತೀರಾ ವೀಕ್ಷಕರೇ. ಯಾರು ನಿಮ್ಮಿಂದ ದೂರ ಹೋಗಿರ್ತಾರೆ ಅವರೇ ನೀವು ಕರೆಯೋದು ಬೇಡ, ಅವರಾಗವರೇ ನಿಮ್ಮ ಹತ್ರ ಬರ್ತಾರೆ, ಶಾಶ್ವತವಾಗಿ ನಿಮ್ಮ ಜೊತೆನೆ ಉಳಿತಾರೆ ವೀಕ್ಷಕರೇ. ಕೇರಳದ ಪ್ರಸಿದ್ಧ ವಶೀಕರಣ ತಂತ್ರ ಇದು ವೀಕ್ಷಕರೇ. ಮಾಡಿ ನೋಡಿ. ಯಾವ ದಿನ ಮಾಡಬೇಕು, ಯಾವ ಸಂದರ್ಭದಲ್ಲಿ ಮಾಡಬೇಕು ಅಂತ ಏನಾದರೂ ತಿಳ್ಕೋಬೇಕು ಅನ್ನೋ ಇದ್ರೆ ವೀಕ್ಷಕರೇ ಈ ಕೂಡಲೇ ಈ ಡಿಸ್ಪ್ಲೇಲಿ ಕಾಣ್ತಿರೋ ನನ್ನ ನಂಬರ್ಗೆ ಕರೆ ಮಾಡಿ. ಹಾಗೆ ವೀಕ್ಷಕರೇ ನಿಮ್ಮ ಸ್ನೇಹಿತರಾಗಿರ್ಬೋದು, ಸಂಬಂಧಿಕರಾಗಿರ್ಬೋದು, ಅವರು ಇಂಥ ಹತ್ತು ಹಲವಾರು ಸಮಸ್ಯೆಗಳಿಂದ ವೀಕ್ಷಕರೇ ಪರಿಹಾರ ಸಿಗದೆ ನೊಂದಿದ್ದರೆ ಅವರಿಗೂ ಇಂಥ ವಿಡಿಯೋ ಈ ವಿಡಿಯೋ ಅಥವಾ ನನ್ನ ನಂಬರನ್ನ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ದಿನ.